ನಮಸ್ಕಾರ. ಎರಡು ವಿಚಾರ ಒಂದೇ ರೀಲ್. ಈ ವಿಡಿಯೋದಲ್ಲಿರುವಂಥ ಹೆಣ್ಣು ಮಕ್ಕಳನ್ನು ನೋಡಿ. ಇವರು ಯಾರ್ದೋ ನಾಲ್ಕು ಲೈಕ್ಗಳಿಗೆ, ಕಮೆಂಟ್ಗಳಿಗೆ ಯಾವ ರೀತಿಯಲ್ಲಿ ತಮ್ಮ ಲೈಫನ್ನು ರಿಸ್ಕಿಗೆ ಹಾಕ್ತಾ ಇದ್ದಾರಂತ. ಈಗ ಈ ಬಿದ್ದಿರುವಂಥ ಹುಡುಗಿ ತಿಂಗಳುಗಟ್ಟಲೆ ಮನೆಯಲ್ಲೇ ಮಂಚದ ಮೇಲೆ ಹಾಸಿಗೆಯಲ್ಲಿ ಒದ್ದಾಡಿ ನರಳಿ ಮಲಗಿದ್ರೆ ಅದನ್ನು ನೋಡಬೇಕಾಗಿದ್ದವರು ಯಾರು? ಪೋಷಕರು. ಆದ್ರಿಂದ ಒಂದಿಷ್ಟು ಪೋಷಕರು ಕೂಡ ಮಕ್ಕಳನ್ನು ಜಾಗ್ರತೆಯಿಂದ, ಎಚ್ಚರಿಕೆಯಿಂದ ಅವರನ್ನು ಹದ್ದು ಬಸ್ನಲ್ಲಿಟ್ಟರೆ ಇಂಥ ರೀಲ್ ಮಾಡುವಂಥ ಗೋಜಿಗೆ ಅವರು ಹೋಗುವುದಿಲ್ಲ. ಇನ್ನೊಂದು ನೋಡಿ, ಪಂಚಭೂತಗಳಲ್ಲಿ ಒಂದಾಗಿರುವಂಥ ನೀರು, ಆ ಜಲಸಾಗರ ನೋಡಲಿಕ್ಕೆ ದೂರದಿಂದ ಮಾತ್ರ ಚಂದ. ಆದರೆ ಅದರಲ್ಲೇ ಆಡ್ತೇನೆ ಅಂತ ಹೋದರೆ ಯಾವ ರೀತಿಯಲ್ಲಿ ಇಂಥ ಬೃಹತ್ ಕಾರುಗಳೇ, ತಾರ್ ಎನ್ನುವಂಥ ವಾಹನಗಳೇ ಯಾವ ರೀತಿಯಲ್ಲಿ ಕೊಚ್ಚಿ ಹೋಯಿತು ಅಂತೇಳಿ ಈ ವಿಡಿಯೋದಲ್ಲಿ ನೋಡ್ಬೋದು. ಆದ್ರಿಂದ ಯಾವತ್ತೂ ಕೂಡ ಪ್ರಕೃತಿಯೊಂದಿಗೆ ಆಡುವುದಾಗಲಿ ಅಥವಾ ಯಾವುದೋ ಒಂದು ಚಾಳಿಗೆ ರೀಲ್ ಮಾಡೋದಾಗ್ಲಿ ಮಾಡಬೇಡಿ. ಇದು ಜನಜಾಗೃತಿಗಾಗಿ Tulunadu News.